ಇದು ಹಾಕೊಂಡ್ಮೇಲೆ ಹೇಳು ಗ್ಲಾಸ್ ಹೆಂಗ್ ಕಾಣುತ್ತೆ ಅಂತ ಹೇಳಿ. ಹೇಳಿ thanks ಅಂತ.
Santosh Lad foundation ಸಹಾಯ ಕೇಳಿ ಬರುವ ಯಾರನ್ನೂ ಬರಿಗೈಲಿ ಕಳುಹಿಸದ ಸಂಸ್ಥೆ. ಸೇವಾ ಚಟುವಟಿಕೆಗಳ ಕ್ಷೇತ್ರದಲ್ಲಿ ಸದಾ ಸಕ್ರಿಯವಾಗಿರುವ santosh lad ಫೌಂಡೇಶನ್ ರಾಜ್ಯಾದ್ಯಂತ ಪ್ರಸಿದ್ಧಿಯಾಗಿದೆ. ಧಾರವಾಡ ಜಿಲ್ಲೆಯ ಉಸ್ತುವಾರಿ ಮತ್ತು ಕಾರ್ಮಿಕ ಸಚಿವರಾದ ಸಂತೋಷ್ ಎಸ್ ಲಾಡ್ ಅವರ ಮಾರ್ಗದರ್ಶನದಲ್ಲಿ ಫೌಂಡೇಶನ್ ಹಲವು ಮಾನವೀಯ ಕಾರ್ಯಗಳನ್ನು ವರ್ಷಗಳಿಂದ ನಿರಂತರವಾಗಿ ನಡೆಸಿಕೊಂಡು ಬರುತ್ತಿದೆ. santosh lad ಫೌಂಡೇಶನ್ ಇದೀಗ ತಂತ್ರಜ್ಞಾನವನ್ನ ಸೇವೆಗೆ ಜೋಡಿಸುವ ಮತ್ತೊಂದು ಮಹತ್ವದ ಹೆಜ್ಜೆ ಇಟ್ಟಿದೆ. ಫೌಂಡೇಶನ್ ಎಐ ಆಧಾರಿತ ಕನ್ನಡಕಗಳನ್ನು ಅಂಧರಿಗೆ ವಿತರಿಸುವ ವಿಶೇಷ ಕಾರ್ಯಕ್ರಮ ಹಮ್ಮಿಕೊಂಡಿದೆ. ಪಬ್ಲಿಕ್ ಟಿವಿಯ ಬೆಳಕು ಕಾರ್ಯಕ್ರಮದಲ್ಲಿ ಇತ್ತೀಚೆಗೆ 38 ಮಂದಿಗೆ ಈ ಕನ್ನಡಕಗಳನ್ನು ವಿತರಿಸಲಾಗಿದ್ದು, ಸಚಿವ santosh lad ಹಾಗೂ ಪಬ್ಲಿಕ್ ಟಿವಿ ಮುಖ್ಯಸ್ಥ ರಂಗನಾಥ್ ಉಪಸ್ಥಿತರಿದ್ದರು. ಸ್ಮಾರ್ಟ್ ವಿಷನ್ ಗ್ಲಾಸ್ ಎಂದು ಕರೆಯಲಾಗುವ ಈ ಕನ್ನಡಕ ಅಮೆರಿಕದ ಅತ್ಯಾಧುನಿಕ ತಂತ್ರಜ್ಞಾನದಿಂದ ರೂಪಿತ. ಸೆನ್ಸರ್ಗಳ ಸಹಾಯದಿಂದ ಸುತ್ತಮುತ್ತ ಇರುವ ವಸ್ತುಗಳು, ವಾಹನಗಳು, ಜನರು ಹಾಗೂ ಅಡೆತಡೆಗಳನ್ನು ಅಂಧರಿಗೆ ವಾಯ್ಸ್ ಕಮಾಂಡ್ ಮುಖಾಂತರ ತಿಳಿಸುತ್ತದೆ. ಬಳಸುವವರು ಆಂಡ್ರಾಯ್ಡ್ ಅಥವಾ ಐಫೋನ್ ಮೊಬೈಲ್ನಲ್ಲಿ ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿಕೊಂಡರೆ ಈ ಕನ್ನಡಕ ತಕ್ಷಣ
ಆರಾಮಿದ್ಯಾ? ದೇವ್ರು ಒಳ್ಳೇದು ಮಾಡ್ಲಿ ನಿಮಗೆ. ಒಂದು ನಿಮಿಷ, ಒಂದು ನಿಮಿಷ. ನಾವಿನ್ನ ಏನಾಗುತ್ತೆ ನಮ್ಮ ಫೌಂಡೇಶನ್ ಇಂದ ಟ್ರೈ ಮಾಡಿ ನಿಮ್ ಕೆಲಸ ಕೊಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಕೆಲಸವನ್ನ ಶುರು ಮಾಡುತ್ತೆ. ಈ ಕನ್ನಡಕದ ಮುಖ್ಯ ಗುರಿ ಅಂಧರಿಗೆ ದಿನನಿತ್ಯ ಜೀವನವನ್ನ ಸುರಕ್ಷಿತ, ಸುಲಭ ಮತ್ತು ಸ್ವಾವಲಂಬಿ ಮಾಡುವುದು. ರಸ್ತೆ ದಾಟುವಾಗ ವಾಹನಗಳ ಚಲನೆ ತಿಳಿಸುವುದು, ಕಟ್ಟಡಗಳಲ್ಲಿ ನ್ಯಾವಿಗೇಟ್ ಮಾಡುವುದು, ಎದುರಿನ ವ್ಯಕ್ತಿಯ ಮುಖಭಾವ ತಿಳಿಸುವುದು, ಫೋನ್ ಕಾಲ್ ಬಂದರೆ ಯಾರು ಕರೆ ಮಾಡ್ತಿದ್ದಾರೆ ಎಂಬುದನ್ನು ತಕ್ಷಣ ಧ್ವನಿಯಲ್ಲಿ ಹೇಳುವುದು, ಇವೆಲ್ಲ ಇದರ ಪ್ರಮುಖ ವೈಶಿಷ್ಟ್ಯಗಳಾಗಿದೆ. ಇನ್ನು ಅಂಧರು ಹೆಚ್ಚಾಗಿ ನೋಡುವ ಸಮಸ್ಯೆ ಹಣ ಗುರುತಿಸುವುದು. ನೋಟಿನ ಮೌಲ್ಯ ತಿಳಿಯದೆ ತಪ್ಪು ವ್ಯವಹಾರ ಆಗುವ ಸಾಧ್ಯತೆ ಕೂಡ ಹೆಚ್ಚು. ಆದರೆ ಈ ಎಐ ಗ್ಲಾಸ್ ನೋಟಿನ ಮೌಲ್ಯವನ್ನು ನಿಖರವಾಗಿ ಗುರುತಿಸಿ ಹೇಳುತ್ತದೆ. ವ್ಯಾಪಾರದಲ್ಲಿ ಕೊಟ್ಟ ಚಿಲ್ಲರೆ ಸರಿಯಾಗಿದೆಯೇ ಎಂಬುದನ್ನು ತಿಳಿಸುವ ಸಾಮರ್ಥ್ಯ ಇದಕ್ಕಿದೆ. ಜೊತೆಗೆ ಸೂಚನಾ ಫಲಕಗಳನ್ನು ಓದಿ ಹೇಳುವುದು, ಬೇರೆ ಭಾಷೆಯ ಬೋರ್ಡ್ಗಳನ್ನು ಸ್ಥಳೀಯ ಭಾಷೆಗೆ ಅನುವಾದಿಸಿ ಹೇಳುವುದು, ಪುಸ್ತಕಗಳನ್ನು ಓದಿ ಕೇಳಿಸುವುದು, ಇದು ಅಂಧರಿಗೆ ಸಂಪೂರ್ಣ ಹೊಸ ಅನುಭವವಾಗಿರುತ್ತದೆ. ಸಾಮಾನ್ಯ ದೃಷ್ಟಿ ದೋಷವಿರುವವರು ಧರಿಸುವ ಕನ್ನಡಕ ಗಾತ್ರದಲ್ಲೇ ಇರುವಂತ ಈ ಎಐ ಕನ್ನಡಕ ತೂಕದಲ್ಲೂ ಹಗುರ. ಬ್ಲೂಟೂತ್ ಸಂಪರ್ಕದಿಂದ ಕೆಲಸ ಮಾಡುವ ಈ ಸಾಧನವನ್ನ ಮೊಬೈಲ್ನಂತೆ ಚಾರ್ಜ್ ಮಾಡಬೇಕಾಗುತ್ತದೆ. ಒಮ್ಮೆ ಒಬ್ಬರ ಹೆಸರಿನಲ್ಲಿ ನೋಂದಾಯಿಸಿದ ನಂತರ ಅದನ್ನು ಬೇರೆ ಯಾರೂ ಬಳಸಲು ಸಾಧ್ಯವಿಲ್ಲ.
ಅಂದರೆ ಇದು ಸಂಪೂರ್ಣ ವೈಯಕ್ತಿಕ ತಂತ್ರಜ್ಞಾನ. ಇನ್ನು ಎಐ ಕನ್ನಡಕ ಪಡೆದ ಅಂಧರು ತಮ್ಮ ಸಂತೋಷವನ್ನು ಹಂಚಿಕೊಂಡಿದ್ದಾರೆ. ಹೊರಗೆ ಹೋಗುವುದು, ರಸ್ತೆ ದಾಟುವುದು, ಜನರ ಜೊತೆ ಮಾತನಾಡುವುದು ಇವನ್ನೆಲ್ಲ ನಾವು ಈಗ ಆತಂಕವಿಲ್ಲದೆ ಮಾಡ್ತಿದ್ದೇವೆ. ಓದಿ ಹೇಳುವುದು ಹೊಸ ಜಗತ್ತಿಗೆ ನಮ್ಮನ್ನು ಕರೆದೊಯ್ತು, ನಮಗೆ ಹೊಸ ಬದುಕು ಕೊಟ್ಟಂತಾಗಿದೆ ಅಂತ ಬೆಂಗಳೂರಿನ ಹೆಗ್ಗನಹಳ್ಳಿಯ ತ್ರಿಶಕ್ತಿ ಟ್ರಸ್ಟ್ನ ಅಂಧರು ಹೇಳಿದ್ದಾರೆ. ಮತ್ತೊಬ್ಬರು ಕಾದಂಬರಿ ಓದುತ್ತಾ ಹೊಸ ಭಾಷೆಗಳು ಕಲಿಯುತ್ತಾ ಇದ್ದೀನಿ, ಇದರಿಂದ ನನ್ನ ಜೀವನವೇ ಬದಲಾಗ್ತಿದೆ ಅಂತ ಅನುಭವವನ್ನ ಹಂಚಿಕೊಂಡಿದ್ದಾರೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.